ಚಂದುಳ ಚಲಬಿ ನನ್ನುಡುಗಿ ಹೊಕ್ಕಿಲ ಹೈಸ್ಕೂಲ ಸಾಲಿಗಿ ಕೈ ಕೊತ ನಿಲ್ಲವ ಹಾದಿಗಿ ಹಗಿದನ ಚಂದನ ಸ್ಮೈಲಿಗಿ. ಚಂದುಳ ಚಲವಿ ನನ್ನುಡುಗಿ ಹೊಕ್ಕಿಲ ಹೈಸ್ಕೂಲ ಸಾಲಿಗಿ ಕೈ ಕೊತ ನಿಲ್ಲವ ಹಾದಿಗಿ ಹಗಿದನ ಚಂದನ ಸ್ಮೈಲಿಗಿ. ರಿಬ್ಬನ ಕಟ್ಟಕೊಂಡ ನಿಬ್ಬನ ಎತ್ತಿ ನಂಗ ಬರುತ್ತಿದ್ದಳು ಹಾಕಿ ಕುಣಕೊತ ಬರುತ್ತಿದ್ದಳು. ಸಾಲಗಾವ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಸಾಲಗಾವ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಪ್ರೀತಿದಾಕಿ ಆದಳಲ್ಲ ಬಲು ದೂರ, ನಾ ಬಾಳ ಪ್ರೀತಿಸಿದಾಕಿ ಆದಳಲ್ಲ ಬಲು ದೂರ.
ಚೇ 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 ಸಾಕು ಸಾಕಾಗಿ ಹೋತ್ರಿ ನಮ್ಮ ಬಾಳೆ ಅಂತಿನ.
ಅವನವನು ಊರಾಗ ಆಚೆ ಕಡೆ ಈಚೆ ಕಡೆ ಹೇಳುದು, ಈಚೆ ಕಡೆ ಆಚೆ ಕಡೆ ಹೇಳುದು ಮಾಡ್ಕೋತ ಅಗದಿ ಆರಾಮಿದ್ದನ್ರಿ. ಒಂದು ಊರಾಗ ಬರೇ ನನ್ನ ಸುದ್ದಿ ಕೇಳಿದ್ರೆ ಒಂದ ವಾರದಾಗ ಮೂರ್ ಮೂರ್ ಜಗಳ ಹತ್ತಿದ್ದು ರೀ.
ಎಲ್ಲಾರು ಕೂಡಿ ಗೋಳೆ ಹಾಕಿ ಒಮ್ಮೆ ಕಟ್ಟಿ ಬರ ಕಟ್ಟದ್ರಿ.
ಊರ್ ಬಿಟ್ಟು ಮೂರ್
ದಿವಸ ಆತ್ರಿ ಎಲ್ರಿ ಕೆಲಸ ಸಿಗತೈತೆ ಅನ್ನೋ ಹುಡುಕ್ಯಾಡ್ಕೊತ ಬಂದೆ.
ಅಲ್ಲಿ ಮುಂಡಗೋಡ ಬಸ್ ಸ್ಟ್ಯಾಂಡ್ದಾಗ ಬಂದು ಹೇಳಿದೆ ರೀ, ಸ್ವಲ್ಪ ಚಾ ಕುಡಿಬೇಕಂತಂದು ಹೋಟೆಲ್ದಾಗ ಹೋದೆ. ಚಾ ಕುಡಿದೆ, ರೊಕ್ಕ ಹಂಗ ಬರಕತ್ತಿದ್ದೆ, ರೊಕ್ಕ ಅಂದವ. ರೊಕ್ಕ ಇಲ್ರಿ ನನ್ನ ಕಡೆ, ಊರ್ ಬಿಟ್ಟು ಬಂದೀನಿ ಅಂತಂದೆ. ಏ ಹಂಗಂದ್ರೆ ಬಿಡಲಿಲ್ಲ, ಒಂದು ಕೊಡ ನೀರು ತುಂಬಂದವ.
ಊಟ ಕೊಟ್ರೆ ಏನ್ ಬೇಕಾದ ಮಾಡ್ತೇನ್ರಿ ಅಂದೆ.
ನನಗುರ್ರಾಗ ಕೆಲಸ ಹಚ್ಚಿದ, ಇಲ್ಲೇ ಇರ್ತಮ್ಮ ನೀ, ನಾನು ನಿನ್ನ ಅಂಗಡಿ ಇದ್ದಂಗಿದಂದ.
ಹಂಗಾರ ಮಧ್ಯಾಹ್ನ ತನ ಕೆಲಸ ಮಾಡ್ತೇನೆ ತಂದೆ.
ಸಂಜೆ ತನ ಕೆಲಸ ಮಾಡೀನ್ರಿ.
ಮಾಲಕರ ಸ್ವಲ್ಪ ಲೈಟಾಗಿ ನಾಷ್ಟ ಮಾಡ್ಲಿ, ಭಾಳ ಹೊಟ್ಟೆ ಹಸದೈತಿ ಅಂದೆ.
ಏ ನಿನ್ನ ಅಂಗಡಿ ಇದ್ದಂಗಿದ್ದು ನೀ ಬೆಳತನಕ ತಿನ್ನು ಮರ ಅಂದ.
ನಾಷ್ಟ ಕುಂತಿದ್ದೆ ರೀ, ಅದ
ಬರೀ ಐದು ಪ್ಲೇಟ್ ಪುರಿ ತಿಂದೀನಿ, ಒಂದು ಹದಿನೆಂಟು ಇಡ್ಲಿ ತಿಂದೀನಿ, ಎರಡು ತಾಟ್ ಅನ್ನ ಉಂಡಿಂದ್ಯಾ. ಬಂದ್ರಿ ಆ ಕಡದ ಮಾಲಕ, ಏನು ಮಾಡಾಕತ್ತಿ ಓ ಕುರುಸಾಲೆ ಅಂದ.
ಲೈಟಾಗಿ ನಾಷ್ಟ ಮಾಡಾಕತ್ತೀನ್ರಿ ಮಾಲಕರ ಅನ್ನಿ.
ಮಗನ ನೀನು ಇಟ್ಕೊಂಡೆ ಅಂದ್ರೆ ನಾನು ಹೋಟೆಲ ಮಾರ್ತೀನಿ ನಡಿ ಮಗನ ಕಡೆ ತಂದ. ಇಲ್ಲಿ ಬಂದು ಹುಡುಕ್ಯಾಡಿನಿ, ಇಲ್ಲೆಲ್ಲೇ ಶ್ರೀಕಾಂತ ಗೌಡ್ರ ಮನಿ ಐತಿ ಅಂತ್ರಿ. ಹೊಟ್ಟೆ ತುಂಬ ಊಟ ಕೊಟ್ಟು ಅಗದಿ ಆರಾಮ ನೋಡ್ಕೋತಾರಂತ. ಒಂದು ತಾಸು ಆತ್ರಿ ಅಡ್ಡಾಡಕತ್ತ, ಗೌಡ್ರ ಮನಿನೇ ಸಿಗಾಕತ್ತಿಲ್ಲ. ಈ ಕಡೆ ಒಬ್ರು ಯಾರ ಮೇಡಕ್ ಮೇಡಮರ ಬರಕತ್ತಾರ,
ಅವ್ರನ್ನ ಕೇಳಿದ್ರ ಆತ.
ಹಾಕ್ಲಾರೆ ಹೊಡ್ಕೊಂಡು ಬಾ, ಎಮ್ಮೀರೆ ಹೊಡ್ಕೊಂಡು ಬಾ, ಹಳ್ಳದ ದಂಡಿ ಮೆವಿಗೆರೆ ಬಾ, ದೌಡ್ ಬಾ ಹುಡುಗಿ ದೌಡ್ ಬಾ, ದೌಡ್ ಬಾ ಹುಡುಗಿ ದೌಡ್ ಬಾ. ಹಾಕ್ಲಾರೆ ಹೊಡ್ಕೊಂಡು ಬಾ, ಎಮ್ಮೀರೆ ಹೊಡ್ಕೊಂಡು ಬಾ, ಹಳ್ಳದ ದಂಡಿ ಮೆವಿಗೆರೆ ಬಾ, ದೌಡ್ ಬಾ ಹುಡುಗಿ ದೌಡ್ ಬಾ, ದೌಡ್ ಬಾ ಹುಡುಗಿ ದೌಡ್ ಬಾ.
ಮಾವ ನಿನ ಗ್ಯಾರೇಜ್ನಾಗ ಬಿಡಲೇನ ನನ್ನ ಗಾಡಿ, ಮಾವ ನಿನ ಗ್ಯಾರೇಜ್ನಾಗ ಬಿಡಲೇನ ನನ್ನ ಗಾಡಿ, ಎಲ್ಲೆಲ್ಲೂ ಏನೇನಾಗ್ತೈತೋ ಹೋಗೋ ನಡಿ ಜಾತ್ರೆ ಸಂಧ್ಯಾಗ. ಮಾವ ನಿನ ಗ್ಯಾರೇಜ್ನಾಗ ಬಿಡಲೇನ.
ನನ್ನ ಗಾಡಿ, ಎಲ್ಲೆಲ್ಲೋ ಏನೇನಾಗ್ತೈತೋ ಹೋಗ ನಡಿ ಜಾತ್ರೆ ಸಂಧ್ಯಾಗ.
ಹುಡುಗಿ ನಿನ್ನ ಗ್ಯಾರೇಜ್ನ್ಯಾಗ ಬಿಡಲೇನ ನನ್ನ ಗಾಡಿ, ಹುಡುಗಿ ನಿನ್ನ ಗ್ಯಾರೇಜ್ನ್ಯಾಗ ಬಿಡಲೇನ ನನ್ನ ಗಾಡಿ, ಹೆಂಗೆಂಗು ಅಕ್ಕೈತಿ ಮನದಾಗ. ಹೇ ಹುಡುಗಿ, ಅಲ್ಲಿ ಎಲ್ಲಿ ಬೇಡ, ಹೋಗು ನಡಿ ಸಾಲಿ ಸಂದ್ರ್ಯಾಗ.
ಏನು ಹುಡುಗ
ಹುಡುಗಿ ನಿನ್ನ ಗ್ಯಾರೇಜ್ನ್ಯಾಗ ಬಿಡಲೇನ ನನ್ನ ಗಾಡಿ, ಹುಡುಗಿ ನಿನ್ನ ಗ್ಯಾರೇಜ್ನ್ಯಾಗ ಬಿಡಲೇನ ನನ್ನ ಗಾಡಿ, ಹೆಂಗೆಂಗು ಅಕ್ಕೈತಿ ಮನದಾಗ. ಹೋಗು ನಡಿ ಸಾಲಿ ಸಂದ್ಯಾಗ.
ಹಲೋ ಮೇಡಮ್, ಅಲ್ಲೇನ್ ನೋಡ್ತಿ? ಇಲ್ಲಿ ನೋಡಿ ಇಲ್ಲಿ.
ಏ ಏನ್ ನೋಡೋದು?
ಯವ್ವ, ಹಂಗಲ್ರಿ, ಅಂದಂಗ ತಮ್ಮದು ಇದ ಊರನ್ರಿ?
ಹೌದ್ರಿ, ನಮ್ದು ಇದೇ ಊರು. ಅಂದಾಗ ನಿಮ್ದು ಯಾವ ಊರ್ರಿ?
ನಂದು ಬ್ಯಾರೆ ಊರ ಐತಿ ಬಿಡ್ರಿ. ಮತ್ತ ಈ ಊರಾಗ ಈ ಊರಾಗ ಅಗರ್ಭ ಶ್ರೀಮಂತರದಾರ ಗೊತ್ತರ್ರಿ, ಶ್ರೀಕಾಂತ್ ಗೌಡ್ರ ಅಂತಂದ.
ಅವ್ರ ಅವರು ಅವರು ನಮ್ ಗೌಡ್ರು.
ಹ್ಮ್ ಅವಿ ನಾನೇನು ಹುಚ್ಚು ನನ್ನ ಮಗನ ಮಾಡಿ ಎನ್ನಿ?
ಈಗ
ನಿಮ್ಮ ಊರ್ಗೌಡ್ರು ನಿಮ್ಮ ಗೌಡ್ರು, ನಮ್ಮ ಊರ್ಗೌಡ್ರು ನಮ್ಮ ಊರ್ಗೌಡ್ರು. ಹೌದು ಬಿಡ್ರಿ.
ಏ
ಆ ಗೌಡ್ರು ಗೊತ್ತನ್ರಿ ನಿಮ್ಗೆ?
ಅವ್ರ ಗೌಡ್ರು ಗೊತ್ತಿಲ್ಲ. ಆ ಗೌಡ್ರು ಮನೇಲಿ ನಾನು ನನ್ನ ಇಟ್ಕೊಂಡಿದ್ದಾರೆ.
ಜಯಾಜನಂ ಪಾರ್ವತಿ ಶಿವಹರ ಮಲ್ಲಯ್ಯ. ಏನ್ರಿ ನಾಚಿಕೆ ಬರೋದಿಲ್ಲ ನಿಮಗೆ? ಅಲ್ಲಿ ಇದು ಮಂತ್ಯಾಗ ಹೇಳೋ ಮಾತ್ರ ಅವೆಲ್ಲ ನಿಮ್ಮ ಪರ್ಸನಲ್ ಇರ್ಬೇಕಪ್ಪ.
ಯಾಕ್ರಿ ಯಾಕ್ರಿ?
ಇಟ್ಕೊಂಡಾರು ಕಟ್ಕೊಂಡಾರು ಅಂತಂದ್ರೆ ಅವೆಲ್ಲ ಸೀಕ್ರೆಟ್ ಇರ್ಬೇಕು. ಅವ ಇಂಥ ಮಂದ್ಯಾಗ ಹೇಳೋ ಮಾತ ಏ ಏನ್ರಿ?
ಏ ಏ ಏ ಮಂಗನ ಮಗನ, ಹಲ್ಕಟ್ಟ ನನ್ನ ಮಗನ, ಬೇವರ್ಸಿ ನನ್ನ ಮಗನ, ಬಿಕ್ಕರ್ಸಿ ನನ್ನ ಮಗನ. ಅಲ್ರಿ, ನಾನು ಏನ್ ಹೇಳಿದ್ರಿ? ಇಟ್ಕೊಂಡದಂದ್ರಿ ಏನ್ರಿ?
ಏ ಏ ಏ ಏ ಏ ಏ ಏನ್ರಿ?
ಏನ್ರಿ ಇಲ್ಲಿ ಇಟ್ಕೊಂಡನಂದ್ರ ಬಾಂಡಿ ತಿಕ್ಕಕ್ಕ ಇಟ್ಕೊಂಡನ ಅಂತ ಹೇಳಿದ್ ನಾನು.
ಹಾಂ, ಶಬಾಷ್. ಇದು ನಮ್ಕಿ ಚಿಲ್ಲರ್ ಕಂಪ್ನಿ ಪಾ ಇದು. ಓ, ನಾ ಎಲ್ಲಿ ಬೇರೆ ಗೌಡಪ್ಪನು ಎರಡನೇ ಸೆಟಪ್ ಐತಿ ಅಂತ ಮಾಡಿದ್ದೆ.
ಏಯ್ ಹೌದ್ರಿ.
ನೀವು ಮುಸುರಿ ತಿಕ್ಕವ್ರು ಅಂದ್ರೆ ನೀವು ಹೊರಗೆ ಮಾಡ್ತೀರಿ, ನಾ ಒಳಗೆ ಮಾಡ್ತೀನಿ.
ಏಯ್ ಏನದು ಒಳಗ್ ಮಾರೋದು ಹೊರಗ್ ಮಾಡೋದು?
ಇಲ್ಲಿ ಕೆಲಸ ಕೆಲಸ ರೀ. ಅದ ಹಾ, ಆ ಗೌಡ್ರ ಮನೆ ಹುಡುಕಾಡ್ಕೊತ ಬಂದಿದ್ದೆ ರೀ.
ಆ ಮತ್ತೆ ಹಂಗ ಮತ್ತೆ. ಹಾ
ಅಂದಾಗ ತಮ್ಮದು ಇದ ಊರಂತ ಗೊತ್ತಾತು.
ಹೌದ್ರಿ.
ಅಂದಾಗ ತಮ್ಮ ಹೆಸರು ರೀ?
ನಮ್ಮ ಹೆಸರು ನಮ್ಮ ಹೆಸರು ಏಯ್ ಅಲ್ಲ, ಅಲ್ಲೇನ್ ಕೆಳಗ್ ನೋಡಕತ್ತಿ ನೀನು? ಹೌದು, ಯಾಕೆ ನೋಡಕತ್ತಿ ಕೆಳಗ?
ತಪ್ಪು ತಿಳ್ಕೊಬೇಡ್ರಿ ಮೇಡಮ್ ಅವ್ರ.
ಯಾಕ್ರಿ?
ಬರೋ ಮುಂದೆ ಬಸ್ ಸ್ಟ್ಯಾಂಡ್ದಾಗ, ಹುಬ್ಳಿ ಬಸ್ ಸ್ಟ್ಯಾಂಡ್ದಾಗ ಹೋಗ್ಬೇಕವಿ, ಟೈಮ್ ಏಟ್ ಆಗೈತೆ ಅಣ್ಣ ಅಂತಂದಳು.
ಏನ್?
ನಾಲ್ಕೂವರೆ ಆಗೈತಿವಿ ಅಂದೆ.
ಹಾ
ಹೌದು ಬಿಡು, thanks ಅಣ್ಣ ಅಂತಂದಳು. ಅವಿ ನಿನ್ನ ಹೆಸರೇನು ಅಂದೆ. ಆಕಿ ಕೈ ಹಿಂಗೆ ಮಾಡಿಳವಿ ಹಿಂಗು ಯಾಕಂತ ನೋಡ್ತೀನಿ, ಆಕಿ ಇಲ್ಲಿ ಟ್ಯಾಟೋ ಹಾಕಿಸ್ಕೊಂಡಿಳು.
ಹಿಂಗ ಟಾಟ?
ಹ್ಞೂ, ಲಕ್ಷ್ಮಿ ಅಂತ.
ಹಾ
ಅದಕ್ಕೆ ಮತ್ತೆ ನಾನು ನಿನ್ನ ಹೆಸರು ಕೇಳಿನಿಲ್ಲ, ನೀನು ಎಲ್ಲಿ ಕೆಳಗೆ ಟ್ಯಾಟೋ ಹಾಕಿಸ್ಕೊಂಡಿ.
ಹಾ ಏಯ್ ಅಲ್ಲ ಮಂಗ ನನ್ನ ಮಗನ, ಯಾರ ಕೆಳಗೆ ಟ್ಯಾಟು ಹಾಕ್ಸ್ಕೊಂತಾರೇನು?
ಹೇ ನಿನಗೇನ ಗೊತ್ತಿಲ್ಲ, ಡುಬದಾಗ ಪಾತ್ರೆ ಗೀತಿ ತಕೋತಾರ.
ಯಾಕ ಅದಲ್ಲ.
ಹ್ಞೂ ಅಂದಾಗ ತಮ್ಮ ಹೆಸರು ಏನಂದ್ರಿ?
ಹಾ, ನನ್ನ ಹೆಸರು ನನ್ನ ಹೆಸರು ಗೌರಿ.
ಗೌರಿ.
ಹಾ
ಭಾಳ ಚಂದ ಸ್ವೀಟ್ ನೇಮ್ ರೀ, ಎಂತ ಚಂದ ಐತ್ರಿ ಅಂದ್ರ.
ಹೌದಾ? ಹೌದು. ಅಂದಾಗ ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ರೀ ಅಲ್ಲೇ ನಿಮ್ ಹಿಂದೆ ಐತಲ್ರಿ.
ಹಾ, ನಿಮ್ಮ ಹೆಸರು
ಅಲ್ಲಲ್ಲ ಹಿಂದಲ್ರಿ, ಬಾಜು ಬಾಜು ಐತಲ್ರಿ.
ಅಲ್ಲಿಂದ ನನ್ನ
ಏ ಏ ಹಿಂದಂದ್ರೆ ಏನ್ ತಿಳ್ಕೊಂಡಿನಿ ಈಗ?
ಹಾ ಮತ್ತೇನ್ರಿ?
ನಿನ್ನ ಹೆಸರು ಏನು?
ನನ್ನ ಹೆಸರು ಗೌರಿ.
ಗೌರಿ. ಗೌರಿ ಪ್ಲಸ್ ಈಶ್ಯ ಏನಾಯ್ತು?
ಗೌರೀಶ.
ಗೌರಿ ಪ್ಲಸ್ ಈಶ್ಯ ಗೌರೀಶ.
ಹೌದು.
ಅಂದಾಗ ನನ್ನ ಹೆಸರು ಗೌರೀಶ ರೀ. ಒಂದ್ರಾಗ ಒಂದ್ ಹೆಂಗ್ ಶಿಕ್ಷ ನೋಡ್ರಿ ಮಗ ದೇವ್ರ.
ಏನ ಹಂಗೇಳ, ಏನೋ ಒಂದು ನಮೂನಿ ಡಬ್ಬಲ್ ಹಿಟ್ಟು ಹೊಡಿತೀಯಲ್ಲ.
ಹೆಸರು ಹೆಸರು ರೀ.
ಹೌದು. ಅಂದಾಗ ನೀನು ಏನು ಕೆಲಸ ಮಾಡ್ತಿ?
ಏ ಕೆಲಸ ಯಾವ್ದು ಮಾಡಲ್ಲ ಅಂತ ಕೇಳ್ರಿ ನೀವು. ಎಲ್ಲ ಕೆಲಸ ಮಾಡ್ತೀನಿ ರೀ.
ಯಾವ ಕೆಲಸ ಮಾಡ್ತೀರಿ? ಹೌದಾ?
ಈ ಗಳೆ ಹೊಡಿತೀನಿ, ಹೊಲ ಹರಗ್ತೀನಿ, ಬೆತ್ ಬಿತ್ತೀನಿ ರೀ, ಮತ್ತು ನೇಗ್ಲ ಹೊಡಿತೀನಿ ರೀ. ಸಿಂಗಲ್ ಪಲ್ಟಿ ಡಬಲ್ ಪಲ್ಟಿ ರೀ.
ಸಿಂಗಲ್ ಪಲ್ಟಿ ಡಬಲ್ ಪಲ್ಟಿ ಹಂಗಂದ್ರೆ ಏನದು? ಸಿಂಗಲ್ ಪಲ್ಟಿ ಡಬಲ್ ಪಲ್ಟಿ ಅಂದ್ರೆ ಏನ್ರಿ ಅದು?
ಅದು ನಿಮಗೆ ಗೊತ್ತಾಗಂಗಿಲ್ಲ ಬಿಡ್ರಿ. ಇಲ್ಲೆಲ್ಲ ನಮ್ಮ ಟ್ರ್ಯಾಕ್ಟರ್ ಅನ್ನಗಳು ಭಾಳ ಬಿರ್ಸದಾರ್ರಿ.
ಹಾ,
ಕೇಳ್ಬೇಕ್ರಿ ಅವ್ರಿಗೆ, ಪಟ್ಟಿ ಇಳಿಸಿ ಹೊಡಿದ ಬೇರೆ, ಪಟ್ಟಿ ಏರಿಸಿ ಹೊಡಿದ ಬೇರೆ. ಅದು ನಿನಗೆ ಪಟ್ಟಿ, ಅದು ನಿನ್ನ ಪಟ್ಟಿನ ಪರ್ರಕ್ಕಾಗೈತಿ, ನಿನಗೇನು ಗೊತ್ತಾಕೈತಿ?
ಏ ಏನದು ಹೇಳಕತ್ತೈತು?
ಮತ್ತು ಇದು ನೀರು ಹಾಸಾಗಂತೂ ಎತ್ತಿದ ಕಾಲು ಮಗಾರಿನ, ಇದು ಎತ್ತಿದ ಕೈ ರೀ.
ಎತ್ತಿನ ಕೈ
ನೀರಂತರೂ ಇಟ್ಟು ಕೆಟ್ಟ ಹಾಸನ್ರಿ. ಒಮ್ಮೆ ಹಾಸ್ಕೊಂಡು ನೋಡ್ಬೇಕ್ರಿ ನೀವು. ಏ ನಾ ನೀರು ಹಾಸು ಬಡ್ತಿಗೆ ನನ್ನ ನೀರು ಹಾಸಿದ್ದು ನೋಡಿ ಫೋಟೋ ತಕ್ಕೊಂಡು ಬಾಜು ಊರನವ್ರು ಫೋನ್ ಹಚ್ಚಿ ಕರೀತಾರ್ರಿ, ನಮ್ಮ ಹೊಲಕ್ಕೆ ಬಾ, ನಮ್ಮ ಹೊಲಕ್ಕೆ ಬಾ ಅಂತಂದ್ರೆ.
ಯಾಕ? ಅಲ್ರಿ, ನ್ಯಾವ್ಯಾಗ ನಮ್ಮ ಹೊಲಕ್ಕೆ ನೀರ್ ಬಿಡಲ್ಲ, ಇನ್ನ ಕಂಡರು ಹೊಲಕ್ಕೆ ಹೋಗಿ ಎಲ್ಲಿ ನೀರ್ ನ್ಯಾವ್ಯಾಗ ಬಿಡ್ತೀಯೋ ನೀನು?
ಇಲ್ಲ ಅಂದ್ರ ಅಂದ್ರೆ ಭಾಳ ಕೆಟ್ಟ ನೀರು ಉಣಸ್ನತ್ರಿ.
ಹೌದ್ರಿ, ಭಾಳ ಕೆಟ್ಟ ನೀರು ಹೊಲ್ಸು ಅಂದಾಗ.
ಹಾಂ ಬಾರಿ ಬಾರಿ ಹಾಂ ರೀ.
ಹಾ ಹೌದ್ರಿ.
ಹಾಂ ಅಂದ್ರೆ ಸ್ವಲ್ಪ ಗೌಡ್ರ ಮನಿ ತೋರಿಸ್ರಿ, ಸ್ವಲ್ಪ ಗೌಡ್ರ ಮನೆ ಕೆಲ್ಸಕ್ಕೆ ಇರ್ಬೇಕಂತ ಮಾಡೀನಿ.
ಗೌಡ್ರ ಮನೆಗ ನಿನಗೇನ್ ಕೆಲ್ಸ ಅಲ್ಲಿ ಗೌಡ್ರ ಮನೇಲಿ?
ಹಾಂ ಅದು ಸ್ವಲ್ಪ ಅವ್ರ ಮನ್ಯಾಗ ಏನು ಕೆಲಸ ಐತಿ ಅದು ಇದ್ದಿದ್ದು ಮಾಡ್ಕೊಂಡು ಹೋಗ್ತೀನಿ ರೀ.
ಇದ್ದಿದ್ ಕೆಲಸ ಮಾಡಕ್ ಹೋಗ್ತೀರೇನ್ ನಿನಗೆ?
ಹಾಂ
ಈಗ ಸದ್ಯ ತೋರಿಸ್ಬೇಕು ಅಂತೀರಿ ಗೌಡ್ರ ಮನೆ ಕೆಲಸ.
ಗೌಡ್ರ ಮನಿ ತೋರಿಸ್ಬೇಕ್ರಿ.
ಹೌದಾ? ನಾನು ನಿನ್ ಮುಂದ್ ನಡಿ, ನಾನು ಅಲ್ಲಿ ಬಂದು ಗೌಡ್ರ ಮನೆ ತೋರಿಸ್ತೀನಿ ನಾನು.
ಹಿಂಗಂತ್ರಿ.
ಹೌದ್ರಿ.
ಮತ್ತು ನಿಮ್ದು ಮಿರಜ್ ಆಗೈತೇನ್ರಿ?
ನಮ್ಗ ನಮ್ಗಿನ್ನೂ ಆಗಿಲ್ರಿ.
ಮಿರಜ್ ಅಂದ್ರೆ ಗೊತ್ತಾತೇನ್ರಿ?
ಮಿರಜ್ ಮಿರಜ್ ಅಂದ್ರೆ ಏನ್ರಿ?
ಹಾಂ ರೀ. ಅದು ಇದು ಲಗ್ನ ಲಗ್ನ ರೀ.
ಲಗ್ನ ಹಂಗನ್ರಿ. ಮತ್ತೆ ಮಿರಜ್ ಮಿರಜ್ ಅಂತ ಮ್ಯಾರೇಜ್ ಅಂತಾರ ಅದಕ್ಕೆ.
ಓ ಅವಾಗ ಮ್ಯಾರೇಜ್ ಐತ್ರಿ ಅದು.
ಆ
ಈಗೆಲ್ಲ ಮಿರಜ್ ಆಗಿಬಿಟ್ಟೈತ್ರಿ ಅದು. ಅವಾಗೆಲ್ಲ ಭಾಳಷ್ಟು ಮಂದಿ ಕೂಡಿ ಮ್ಯಾರೇಜ್ ಮಾಡ್ತಿದ್ರು.
ಮಿರಜ್ ಆಗಾರ. ಹಾ
ಈಗ ಮೂರು ಮಂದಿ ಆತಂದ್ರ ಪಲ್ಸರ್ ಗಾಡಿ ಮ್ಯಾಗ ಕರ್ಕೊಂಡು ಹೋಗ್ತಾರೆ. ಯಾವ ಗುಡಿಯಾಗ್ರಿ ಇದ್ದಿದ್ದು ಒಂದ ಹೂವಿನಾರ ಮ್ಯಾಗ ಮುಗಿತ ಇಪ್ಪತ್ತೈದು ರೂಪಾಯಿ ಮ್ಯಾಗ.
ಹಾ ಇಲ್ಲ ರೀ, ಇನ್ನೂ ಆಗಿಲ್ರಿ.
ಹಾಂ ಅದ ಆಗೈತೆ ನಂದೆ. ನಿಮ್ದು ಇಲ್ಲ, ನಿಮ್ದು ಇನ್ನ ಇಲ್ರಿ.
ನಮ್ದು ಇಲ್ರಿ. ಅಂದ್ರೆ ನಿಮ್ದು ನಿಮ್ದು ಇಲ್ರಿ.
ನಂದು ಇಲ್ರಿ, ನಂದು ಇಲ್ರಿ.
ಅದಕ್ಕೆ ಏನ್ ಮಾಡ್ಬೇಕಂತ್ರಿ ಈಗ?
ಏನಿಲ್ಲ, ಮುಂದೆ ಏನು ಮಾಡ್ಬೇಕು ಮುಂದೆ ಹೇಳ್ತೀನಿ ರೀ.
ಹಾ ಇದೇ ರೂಪನ.
ಇದೇ ಹುರುಪಿನ್ಯಾಗ ಪರಿಚಯ ಆದ್ರಿ, ಪರಿಚಯ ಆದ್ರಿ.
ಹಾ
ಮತ್ತೆ ಇದೇ ಹುರುಪಿನ್ಯಾಗ ಒಂದು ಹೊಡ್ರಿಲೆ ಶಾವ್ಗ್ಯಾ ಮಜ್ಗಿ.
ಒಡಿ ಶಾವಿಗೆ ಮಜ್ಜಿಗೆ.
ಲಡಬರ್ಯಾಗ ಹಡದರ ಕಡಿಲಿ ತರತನ ಬಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರೆಲ್ಲ ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗೆಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗೆಲ್ಲ.
ಕಡಗೋರಾಗ ಕಡದರ ಕಡಲಿ ತರತನ ಬೆಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ ಕಡೆಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡೋಣ ಮುಂದಿಂದ, ಸಜ್ಜಾಗಿ ನಿಂತ ನಿನಾಗಿಂದ. ಏನ ಕತೆಯಗಲಿ ಗೆಳತಿಲಿಲ್ಲ ಸಂಬಂಧ, ಏನ ಕತೆಯಗಲಿ ಗೆಳತಿಲಿಲ್ಲ ಸಂಬಂಧ. ಓರೆಗೋರ ಮೆಲ್ಲ ಹತ್ತಿರ ತಿರುಗಿ ನೋಡದಾಗಿ, ನನ್ನ ಮೊದ್ದನ ಮನಸ್ಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನ ಹೆನಲ ಕಟ್ಟಕೊಂಡ ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ್ ಜೋಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕನ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಮೇಲ, ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏನೋ ಹಲ್ಲದ ಆಗೈತೆ ನೀ ಹೋದ ಮ್ಯಾಲ. ಕಡಗೋರಾಗ ಕಡದರ ಕಡಲಿ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಲಾ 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 ಲಾ.
ಎಷ್ಟು ಅರ್ಥಿಂಗ್ ಐತಿ ಮರ ಮೈಯಾಗ. ಒಮ್ಮೆ ಕಣ್ಣ ಸ್ವಿಚ್ ಆಫ್ ಆದಿಲ್ಲ. ದೌಡ್ ಬಾ, ನಾ ಅಲ್ಲೇ ಕಟ್ಟಿ ಮ್ಯಾಗ ಕೂತಿರ್ತೀನಿ ಗೌಡ್ರ ಮನಿ ಮುಂದೆ. ಜಲ್ದಿ ಬಾ.
ಆಯ್ತಾಯ್ತು, ಜಲ್ದಿ ಲಗುನ.
ಬರ್ತೇನೆ, ಟಾಟಾ.
ಆಯ್ತು, ಬಾಯ್ ಬಾಯ್.